ಅಖಿಲ ಕರ್ನಾಟಕ ಸರ್ಕಾರಿ ಪರವಾನಗಿ ಭೂಮಾಪಕರ ಸಂಘದ ದಕ್ಷಿಣ ಕನ್ನಡ ಜಿಲ್ಲಾ ಹಾಗೂ ತಾಲೂಕು ಸಮಿತಿಗಳ ನೂತನ ಪದಾಧಿಕಾರಿಗಳ ಪದಪ್ರದಾನ ಸಮಾರಂಭವು ಪುತ್ತೂರಿನ ತೆಂಕಿಲದಲ್ಲಿರುವ ದರ್ಶನ ಕಲಾಮಂದಿರದಲ್ಲಿ ನಡೆಯಿತು. ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ನಾಗಾವಿ, ಉಪಾಧ್ಯಕ್ಷರಾಗಿ ಪ್ರಶಾಂತ್ ಕೆ ಪೂಜಾರಿ, ಕಾರ್ಯದರ್ಶಿಯಾಗಿ ಬಸವಲಿಂಗೇಗೌಡ ಎಚ್ಜೆ, ಖಜಾಂಚಿಯಾಗಿ ಮಣಿಪ್ರಸಾದ್ ಅವರು ಪದಪ್ರದಾನ ಸ್ವೀಕರಿಸಿದರು. ಪುತ್ತೂರು ತಾಲೂಕು ಸಮಿತಿ ಅಧ್ಯಕ್ಷರಾಗಿ ಪೂರ್ಣೇಶ್ ಡಿಎಂ ಹಾಗೂ ಕಾರ್ಯದರ್ಶಿಯಾಗಿ ಮಧು ಬಿಎಂ ಅಧಿಕಾರವನ್ನು ಸ್ವೀಕರಿಸಿದರೆ, ಬೆಳ್ತಂಗಡಿ ತಾಲೂಕು ಸಮಿತಿ ಅಧ್ಯಕ್ಷರಾಗಿ ಗಣೇಶ್ ಬಿಜೆ, ಕಾರ್ಯದರ್ಶಿಯಾಗಿ ದಿವಾಕರ್ ರೆಡ್ಡಿ, ಉಳ್ಳಾಲ ತಾಲೂಕು ಸಮಿತಿ ಅಧ್ಯಕ್ಷರಾಗಿ ಲೋಹಿತ್ ಎನ್, ಕಾರ್ಯದರ್ಶಿಯಾಗಿ ರಕ್ಷಿತ್ ಎಂಕೆ, ಬಂಟ್ವಾಳ ತಾಲೂಕು ಸಮಿತಿ ಅಧ್ಯಕ್ಷರಾಗಿ ಲೋಕೇಶಪ್ಪ ಆರ್, ಕಾರ್ಯದರ್ಶಿಯಾಗಿ ಯಶವಂತ, ಮುಲ್ಕಿ ತಾಲೂಕು ಸಮಿತಿ ಅಧ್ಯಕ್ಷರಾಗಿ ಅಭಿಷೇಕ್ ಶೆಟ್ಟಿ, ಕಾರ್ಯದರ್ಶಿಯಾಗಿ ಮನೋಹರ್ ದೇವಾಡಿಗ, ಮಂಗಳೂರು ತಾಲೂಕು ಸಮಿತಿ ಅಧ್ಯಕ್ಷರಾಗಿ ಪುಟ್ಟೇಗೌಡ, ಕಾರ್ಯದರ್ಶಿಯಾಗಿ ಮಾನಸ ಎಸ್, ಕಡಬ ತಾಲೂಕು ಸಮಿತಿ ಅಧ್ಯಕ್ಷರಾಗಿ ಮಂಜುನಾಥ್ ಡಿಬಿ, ಕಾರ್ಯದರ್ಶಿಯಾಗಿ ಪ್ರಭಾಕರ, ಸುಳ್ಯ ತಾಲೂಕು ಸಮಿತಿ ಅಧ್ಯಕ್ಷರಾಗಿ ವಿಜ್ರಾಂತ್ ಶಿರಾಜೆ, ಕಾರ್ಯದರ್ಶಿಯಾಗಿ ತೇಜಸ್, ಮೂಡಬಿದ್ರೆ ತಾಲೂಕು ಸಮಿತಿ ಅಧ್ಯಕ್ಷರಾಗಿ ವಾಸುದೇವ್ ಹಾಗೂ ಕಾರ್ಯದರ್ಶಿಯಾಗಿ ಲೋಕೇಶ್ ಬಿಎನ್ ಅವರು ಪದಪ್ರದಾನ ಸ್ವೀಕರಿಸಿದರು. ಜಿಲ್ಲಾಧಿಕಾರಿಗಳ ತಾಂತ್ರಿಕ ಸಹಾಯಕರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಪದನಿಮಿತ್ತ ಭೂದಾಖಲೆಗಳ ಉಪನಿರ್ದೇಶಕಿ ಪ್ರಸಾದಿನಿ ಕೆ ಮಾತನಾಡಿ, ಬೇಡಿಕೆಗಳನ್ನು ಈಡೇರಿಸಲು ಮತ್ತು ಇನ್ನಿತರ ಸಮಾಜಮುಖಿ ಕಾರ್ಯಗಳನ್ನು ನಡೆಸಲು ಸಂಘಟನೆಯೊಂದು ಬೇಕೆನ್ನುವ ಉದ್ದೇಶದಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಪರವಾನಗಿ ಭೂಮಾಪಕರ ಸಂಘ ಹಾಗೂ ವಿವಿಧ ತಾಲೂಕುಗಳ ಸಮಿತಿ ರಚಿಸಿ ಚುನಾವಣೆಯ ಮೂಲಕ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಹೇಳಿ ನೂತನ ಪದಾಧಿಕಾರಿಗಳನ್ನು ಅಭಿನಂದಿಸಿದರು. ಸಂಘದ ರಾಜ್ಯಾಧ್ಯಕ್ಷ ತಿರುಮಲೇಗೌಡರ ಮಾತನಾಡಿ, ಪರವಾನಿಗೆ ಭೂಮಾಪಕರ ಶ್ರೇಯೋಭಿವೃದ್ಧಿಗಾಗಿ ಈ ಸಂಘ ರಚಿಸಲಾಗಿದೆ. ಇಲಾಖೆ ನೀಡಿದ ಎಲ್ಲ ಕೆಲಸ ಕಾರ್ಯಗಳನ್ನು ಸಮಯಕ್ಕೆ ಸರಿಯಾಗಿ ಮುಗಿಸಲಾಗ್ತಾ ಇದೆ. ಆದರೆ ಅದಕ್ಕೆ ತಕ್ಕಂತೆ ಸಂಭಾವನೆ ಸಿಗ್ತಾ ಇಲ್ಲ. ಈ ವಿಚಾರವನ್ನ ಸರ್ಕಾರದ ಗಮನಕ್ಕೆ ತಲುಪಿಸಬೇಕಾಗಿದೆ ಎಂದರು. ಜಿಲ್ಲಾಧ್ಯಕ್ಷ ನಾಗಾವಿ ಮಾತನಾಡಿ, ಚುನಾವಣೆಯ ಮೂಲಕ ನನ್ನನ್ನು ಜಿಲ್ಲಾಧ್ಯಕ್ಷನಾಗಿ ನೇಮಕ ಮಾಡಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೇನೆ. ನ್ಯಾಯನಿಷ್ಠೆ ಶ್ರದ್ಧೆಯಿಂದ ಸೇವೆ ಸಲ್ಲಿಸ್ತೇನೆ ಎಂದು ಈ ಮೂಲಕ ಘೋಷಿಸ್ತೇನೆ. ನಿಮ್ಮ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ನಡೆಸ್ತೇನೆ ಎಂದರು. ಸಭಾ ಕಾರ್ಯಕ್ರಮದ ಮೊದಲು ದುರ್ಗಾ ಭಜನಾ ಮಂಡಳಿಯಿಂದ ಭಜನಾ ಸಂಕೀರ್ತನೆ ನಡೆಯಿತು. ಇನ್ನು ವೇದಿಕೆಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೋದಂಡರಾಮ, ಮಂಗಳೂರು ತಾಲೂಕು ಭೂದಾಖಲೆಗಳ ಸಹಾಯಕ ನಿರ್ದೇಶಕ ರಾಜು ಕೆ, ಬಂಟ್ವಾಳ ಭೂದಾಖಲೆಗಳ ಅಧೀಕ್ಷಕ ಮಹೇಶ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ನಿಮ್ಮ ಲಾಸ್ಟ್ ಒಂದು ಎರಡು ಒಂದು ತಿಂಗಳ ಹಿಂದೆ ನೀವೊಂದು ಬೇಡಿಕೆಗೋಸ್ಕರ ಮುಷ್ಕರ ಮಾಡಿದಾಗಲೂ ನಾನು ಹೇಳಿದ್ದೆ. ಆವತ್ತು ನಾನು ತುಂಬ ಸಿಟ್ಟಿಂದನೇ ಹೇಳಿದ್ದೆ, ಯಾರ ಹತ್ರ ಮಾತಾಡಬೇಕಂತ ಗೊತ್ತಿಲ್ಲ, ಒಬ್ಬರು ತಲೆಗೊಂದು ಮಾತಾಡ್ತೀರಾ, ನೀವು ಸಂಘ ಇಲ್ಲದೆ ಯಾಕೆ ಬರ್ತೀರಾ, ಸಂಘ ಮಾಡ್ಕೊಂಡು ಬನ್ನಿ ಅಂತ. ಮೇ ಬಿ ಯಾವ ಆ ವಿಷಯವನ್ನೇ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡು ಒಂದು ಸಂಘನ ಮಾಡಿದಾರಂತ ನನಗೆ ಅನ್ನಿಸ್ತಿದೆ. ನನಗೇನೆ ತುಂಬ ಖುಷಿ ಆಗ್ತದೆ. ಈ ಸಂಘ ಕೇವಲ ಈಗ ನೌಕರರಿಗೆ ಆಗಲಿ ಅಥವಾ ನಿಮ್ಮ ಸಂಘದ ಸದಸ್ಯರಿಗಾಗಲಿ ಅಂತ ಅಲ್ಲ, ಒಂದು ಸಂಘ ಅಂತ ಹೇಳಿದರೆ ಒಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡಲಿಕ್ಕೆ ಕೂಡ ಅದನ್ನು ಬಳಸ್ಕೋಬೋದು. ಒಂದು ಒಳ್ಳೆಯ ಶೈಕ್ಷಣಿಕವಾಗಿ ಅಥವಾ ಧಾರ್ಮಿಕವಾಗಿ ಎಲ್ಲ ರೀತಿಯಲ್ಲೂ ಈ ಸಂಘನ ಸಂಘನ ಬಳಸ್ಕೋಬೋದು. ಸಂಘ ನೌಕರರ ಉದ್ದೇಶಕ್ಕೆ ಅಥವಾ ನೌಕರರ ಒಳ್ಳೆತನಕ್ಕೆ ಮಾತ್ರ ಅಂತಲ್ಲ, ಒಂದು ಸಂಘ ಅಂತ ಇದ್ದರೆ ಒಂದು ನೂರೈವತ್ತು ಜನ ಇದ್ದೀರಾ, ಎಲ್ಲರೂ ಕೈ ಜೋಡಿಸಿದರೆ ಎಂಥ ಸಮಾಜ ಸೇವೆ ಕೂಡ ಮಾಡ್ಬೋದು. ಸೊ ಈ ಸಂಘ ಬರೀ ನೌಕರರ ಕ್ಷೇಮದ ಜೊತೆಗೆ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಒಳ್ಳೆಯ ಹೆಸರನ್ನು ಗಳಿಸಲಿ. ಹಾಗೆಯೇ ಏನಾದರೂ ಸಮಸ್ಯೆಗಳಿದ್ದಲ್ಲಿ ಸಂಘದಿಂದ ಒಕ್ಕೂರಳ ಧ್ವನಿಯಲ್ಲಿ ಬಂದು ಎಲ್ಲ ಸದಸ್ಯರು ಒಂದು ಸಲ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ ಮೇಲೆ ಅವರ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಒಕ್ಕುರುಳಿನ ಧ್ವನಿಯಾಗಿ ಬಂದು ನಿಮ್ಮ ಸಂಘಟನೆ ತುಂಬ ಚೆನ್ನಾಗಿ ಬೆಳೀಲಿ, ಹಾಗೆಯೇ ನಿಮ್ಮ ಎಲ್ಲರ ಧ್ವನಿ ಒಂದೇ ಆಗಿರಲಿ ಅಂತ ನಾನು ಈ ಮೂಲಕ ಕೇಳ್ಕೊತಿದ್ದೇನೆ. ಯಾಕೆಂತ ಹೇಳಿದರೆ ಭಿನ್ನ ಮತಗಳು ಇರ್ತವೆ, ಸಂಘ ಇರಲಿ ಇಲ್ಲದೆ ಇರಲಿ ಭಿನ್ನ ಮತಗಳಿರ್ತವೆ. ಆ ಭಿನ್ನ ಮತಗಳನ್ನೆಲ್ಲ ನೀವು ನಿಮ್ಮ ಒಳಗಡೆನೇ ಕ್ಷಮಿಸ್ಕೊಂಡು ಒಳ್ಳೆಯ ರೀತಿಯ ಒಂದು ಅಧ್ಯಕ್ಷರನ್ನು ಮಾಡಿದ್ದೀರಾ, ಒಂದು ಸಂಘಟನೆ ಮಾಡಿದ್ದೀರಾ. ಈ ಸಂಘಟನೆ ಮೂಲಕ ಒಳ್ಳೊಳ್ಳೆಯ ಸಾಮಾಜಿಕ ಕಾರ್ಯಗಳು, ಶೈಕ್ಷಣಿಕ ಕಾರ್ಯಗಳಿರ್ಬೋದು.